ಇವತ್ತು ಪರಮೇಶ್ವರ್ ಈ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು Congress ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ.
ಕುಮಾರಸ್ವಾಮಿಗೆ ಪಾಪ ಏನೋ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು, ಹೆಲ್ತು ಮೆಂಟ್ಲು ಅಂತ. ಸುಳ್ಳಿಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿ.
ಅವತ್ತು ಆ ಹೆಣ್ಣು ಮಗಳು ಆ ಚಿನ್ನ ತರಬೇಕಾದ್ರೆ ಅಂತ ಮಾಹಿತಿ ಕೊಟ್ಟಿದ್ದೇ ಆ ಪ್ರಭಾವಿ Congress ನಾಯಕ. ಅವ್ರ ಪಕ್ಷದೊಳಗೆ ಇರ್ತಕ್ಕಂಥ ಮಹಾನುಭಾವರುಗಳೇ ಮುಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವಲ್ ಹಾಸ್ಕೊಂಡು ಕೂತಿರೋರೆ ಇದೆಲ್ಲ ಪ್ರಕರಣಕ್ಕೆ ಕಾರಣಕರ್ತರಿದ್ದಾಗ.
ನಮಸ್ಕಾರ ಪ್ರಿಯ ವೀಕ್ಷಕರೇ. ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ನವದೆಹಲಿಯಲ್ಲಿ ವಿವಾದದ ಬಾಂಬ್ಶೆಲ್ ಸಿಡಿಸಿದ್ದಾರೆ. Karnataka Congress ರಾಜಕಾರಣವನ್ನು ಒಂದು ರೀತಿಯಲ್ಲಿ ಕೋಲಾಹಲದ ತುದಿಘಟ್ಟಕ್ಕೆ ತಂದು ನಿಲ್ಲಿಸುವಂತಹ ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸ್ಟೇಟ್ಮೆಂಟು ಯಾವ ರೀತಿಯ ರಾಜಕೀಯ ತಿರುವಿಗೆ ಕಾರಣ ಆಗುತ್ತೆ ಅನ್ನುವಂತಹ ಲೆಕ್ಕಾಚಾರಕ್ಕೂ ಕಾರಣ ಆಗಿದೆ. ಅಂದರೆ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸದ ಮೇಲೆ ಇಡಿ ದಾಳಿ ಮತ್ತು ಅವರ ಜೊತೆಗೆ ಗೋಲ್ಡ್ ಸ್ಮಗ್ಲಿಂಗ್ ಖ್ಯಾತಿಯ ರನ್ಯಾ ರಾವ್ ಅವರ ಹೆಸರು ಥಳುಕು ಹಾಕಿಕೊಂಡಿರುವುದರ ಹಿಂದೆ Congress ನ ಪ್ರಭಾವಿ ನಾಯಕರ ಕೈವಾಡ ಇದೆ ಅನ್ನೋದೇ HD Kumaraswamy ಅವರು ಸಿಡಿಸಿರುವ ಬಾಂಬ್ಶೆಲ್. ಒಬ್ಬ ಸೆಂಟ್ರಲ್ ಮಿನಿಸ್ಟರ್, ರೆಸ್ಪಾನ್ಸಿಬಲ್ ಮಿನಿಸ್ಟರ್ ಇಂಥದ್ದೊಂದು ಸ್ಟೇಟ್ಮೆಂಟ್ ಯಾಕೆ ಮಾಡಿದ್ರು ಅನ್ನೋದೇ ಆಶ್ಚರ್ಯಕರ. ಅವರು ಮುಂದುವರೆದು ಅವರು ಹೇಳಿದರೆ, ಒಂದು ರನ್ಯಾ ರಾವ್ ಅವರು ದುಬೈಯಿಂದ ಬರಬೇಕಾದರೆ ವಿಮಾನ ನಿಲ್ದಾಣದಲ್ಲಿ ಅವ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇ ರಾಜ್ಯದ ಪ್ರಭಾವ ಸಚಿವರು, ಅವರು ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿದ್ದೇ ರಾಜ್ಯದ ಪ್ರಭಾವಿ ಸಚಿವರು ಅಂತ ಕೂಡ ಅವರು ಹೇಳಿದ್ದಾರೆ. ಇದು ನಿಜವೋ ಸುಳ್ಳೋ ಕುಮಾರಸ್ವಾಮಿ ಅವರೇ ಇದನ್ನ ಇನ್ನಷ್ಟು ಸ್ಪಷ್ಟೀಕರಣದ ಜೊತೆಗೆ ಹೇಳಬೇಕು. ಜೊತೆಗೆ ಅವರು ಯಾಕೆ ಈ ತರ ಮಾತಾಡಿದ್ರು? ಒಂದು ವೇಳೆ ಈ ವಿಚಾರ ನಿಜವೇ ಆಗಿದ್ದರೆ karnataka ರಾಜ್ಯ ರಾಜಕಾರಣದ ಮೇಲೆ ಇದರ ಪ್ರಭಾವ ಏನು, ಪರಿಣಾಮ ಏನು? ಒಂದು ವೇಳೆ ಸುಳ್ಳಾಗಿದ್ರೆ ಇದರ ಪರಿಣಾಮ ಕುಮಾರಸ್ವಾಮಿ ಅವರ ಮೇಲೇನು? ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ತುಂಬಾ ದಿನಗಳ ಬಳಿಕ ಇವತ್ತು ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದರು. ಬೆಂಗಳೂರು ವಿಚಾರದಲ್ಲೂ ಕೂಡ ಮಾತಾಡಿದರು. ಮಾತಾಡ್ತಾ ಮಾತಾಡ್ತಾ ಒಂದು ಬಾಂಬ್ಶೆಲ್ ಸ್ಫೋಟಿಸಿದ್ರು, ರಾಜಕೀಯ ಬಾಂಬ್ಶೆಲ್. Karnataka Congress ಆಂತರಿಕ ವಲಯದಲ್ಲಿ ಕೋಲಾಹಲವನ್ನೆಬ್ಬಿಸಬಹುದಾದಂತಹ ಬಾಂಬ್ಶೆಲ್, ಬಿರುಗಾಳಿಯನ್ನೇ ಎಬ್ಬಿಸಬಹುದಾದಂತಹ ಬಾಂಬ್ಶೆಲ್. ಅಂದರೆ ಗೃಹ ಮಂತ್ರಿ, ಹಿರಿಯ ದಲಿತ ಸಮುದಾಯಕ್ಕೆ ಸೇರಿದ ಹಿರಿಯ ನಾಯಕ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮೇಲೆ ನಡೆದಿರುವಂತಹ ಇಡಿ ದಾಳಿ ಇರಬಹುದು, ಜೊತೆಗೆ ಗೋಲ್ಡ್ ಬಿಸ್ಕೆಟ್ ಸ್ಮಗ್ಲಿಂಗ್ ಖ್ಯಾತಿಯ ರನ್ಯಾ ರಾವ್ ಅವರ ಜೊತೆಗೆ ಅವರ ಹೆಸರು ಥಳಕು ಹಾಕಿಕೊಂಡಿರುವ ವಿಚಾರ ಇರಬಹುದು ಮತ್ತು ಈ ಕುರಿತಂತೆ ಏನೇ ಮಾಹಿತಿ ಇರಬಹುದು, ಅದು ಲೀಕ್ ಆಗೋದ್ರ ಹಿಂದೆ ರಾಜ್ಯದ ಪ್ರಭಾವಿ ನಾಯಕರ ಕೈವಾಡ ಇದೆ ಅನ್ನೋ ಮಾಹಿತಿಯನ್ನು ಅವರು ಸ್ಫೋಟಿಸಿದರು. ಕುಮಾರಸ್ವಾಮಿ ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು. ಸೆಂಟ್ರಲ್ ಮಿನಿಸ್ಟ್ರು ಮಾತನ್ನು ನಾವು ಲಘುವಾಗಿ ತಗೊಳ್ಳೋ ಹಾಗಿಲ್ಲ. ಜೊತೆಗೆ ರೈಡ್ ಆಗಿರೋರು ರಾಜ್ಯದ ಹೋಮ್ ಮಿನಿಸ್ಟ್ರು, karnataka ದ ಜನಪ್ರಿಯ ನಾಯಕರು, ಮುಖ್ಯಮಂತ್ರಿ ಹುದ್ದೆಗಾಗಿ ನಡೆದಿರುವ ರೇಸ್ನಲ್ಲಿರುವಂತಹ ನಾಯಕರು ಮತ್ತು karnataka ದಲ್ಲಿ ದಲಿತ ನಾಯಕರು CM ಆಗಬೇಕು ಅನ್ನುವನ್ನ ಬಲವಾಗಿ ಪ್ರತಿಪಾದಿಸ್ತಿರುವಂಥವ್ರು. ಹೀಗಾಗಿಯೇ ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟಿಗೆ ಜಾಸ್ತಿ ಪ್ರಾಮುಖ್ಯತೆ ಬಂದಿದೆ. ಕುಮಾರಸ್ವಾಮಿ ಅವರ ಈ ಸೆನ್ಸೇಷನಲ್ ಸ್ಟೇಟ್ಮೆಂಟು ಇಷ್ಟಕ್ಕೆ ನಿಲ್ಲಿಲ್ಲ. ರನ್ಯಾ ರಾವ್ ಅವ್ರನ್ನ ಸಿಕ್ಕಿ ಹಾಕಿಸಿದ್ದೇ ಈ ಪ್ರಭಾವಿ ನಾಯಕರು. ರನ್ಯಾ ರಾವ್ ಅವರು ಗೋಲ್ಡ್ ಬಿಸ್ಕೆಟ್ ಸ್ಮಗ್ಲಿಂಗ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಯನ್ನ ವಿಮಾನ ನಿಲ್ದಾಣ ಅಧಿಕಾರಿಗಳಿಗೆ ಕೊಟ್ಟಿದ್ದೇ ಈ ನಾಯಕರು ಅಂತ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಯಾಕಾಗಿ ಕೊಟ್ಟರವರು, ಇದರ ಹಿಂದಿನ ಉದ್ದೇಶ ಏನು ಅಂತ ಕೂಡ ಅವರು ಹೇಳಿದ್ದಾರೆ. ಇದು ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸುವಂತ ಸಂಗತಿಯಾಗಿದೆ. ಇದು ಹೌದೋ ಅಲ್ವೋ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯುವಂತ ಸಂಗತಿಯಾಗಿದೆ. ಅಧಿಕಾರ ಹಂಚಿಕೆ ರಾಜಕಾರಣ karnataka ದಲ್ಲಿ ಚರ್ಚೆ ನಡೀತಿರುವ ಬೆನ್ನಲ್ಲೇ ಮುಖ್ಯಮಂತ್ರಿ ಹುದ್ದೆಗೆ ತಾನೂ ಕೂಡ ಒಬ್ಬ ಸ್ಪರ್ಧಿ ಎನ್ನುವ ರೀತಿಯಲ್ಲಿ ತಯಾರಾಗ್ತಿರ್ತಕ್ಕಂಥ ಪರಮೇಶ್ವರ್ ಅವರ ಮೇಲೆ ನಡೆದಿರುವಂತಹ ದಾಳಿಗೂ ಕುಮಾರಸ್ವಾಮಿ ಅವರು ಕೊಟ್ಟಿರುವ ಸ್ಟೇಟ್ಮೆಂಟಿಗೂ ಒಂದಕ್ಕೊಂದು ನೋಡಿದ್ರೆ ಇದು ನಿಜವೇ? ಒಂದು ವೇಳೆ ನಿಜವೇ ಆಗಿದ್ರೆ ಇದರ ಪರಿಣಾಮ ಏನು? ಒಂದು ವೇಳೆ ಸುಳ್ಳಾಗಿದ್ರೆ ಕುಮಾರಸ್ವಾಮಿ ಅವರ ಮೇಲೆ ಇದರ ಪರಿಣಾಮವೇನು ಎನ್ನುವಂತಹ ಪ್ರಶ್ನೆಗೆ ಇದು ಕಾರಣ ಆಗಿದೆ. ಕುಮಾರಸ್ವಾಮಿ ಅವರ ಒಂದು ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಅದೇನೋ ದಲಿತರು ಅಂತ ಹೇಳಿ ಸ್ತಬ್ ಮಾಡಲಿಕ್ಕೆ ಪರಮೇಶ್ವರ್ ಮೇಲೆ ಇಡಿ ಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿರೋದು. ಹರಿಪ್ರಸಾದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಪರಮೇಶ್ವರ್ ಈ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು Congress ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ನಾನು ಅದರ ಹಿಂದೆ ಮುಂದಿಂದ ಈಗ ಏನು ನಡೀತಾ ಇದೆ ಇಡಿ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಆ ಹೆಣ್ಣುಮಗಳು ಅವತ್ತು ದುಬಾಯಿಂದ ಬಂದಾಗ ಆ ಹೆಣ್ಣುಮಗಳು ಈ ಥರ ಚಿನ್ನ ತರ್ತಾ ಇದ್ದಾಳೆ ಅಂತೇಳಿ ಮೆಸೇಜ್ ಕೊಟ್ಟಾರೆ ಯಾರು? ಸಿದ್ದರಾಮಯ್ಯರಿಗೆ ಗೊತ್ತಿಲ್ಲ?
ಎಲ್ಲಿಂದ ಮೆಸೇಜ್ ಹೋಯಿತು? ಕೊಟ್ಟಂಥವ್ರು ಈಗ ಪ್ರಹ್ಲಾದ್ ಜೋಶಿ ಅವರು ಏನು ಹೇಳೋರೆ ನಿನ್ನೆ, Congress ನಲ್ಲಿರೋ ಮಂತ್ರಿನೇ ಅವರುಗಳೇ ಮೆಸೇಜ್ಗಳು ಕೊಡ್ತಾರೆ ಅಂತೇಳಿ. ಅವತ್ತು ಆ ಹೆಣ್ಣು ಮಗಳು ಆ ಚಿನ್ನ ತರಬೇಕಾದ್ರೆ ಆ ಹೆಣ್ಮಗಳು ತರ್ತಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೇ ಆ ಪ್ರಭಾವಿ Congress ನಾಯಕ. ಯಾಕೆಂದರೆ ಪರಮೇಶ್ವರ್ ಅವರು ದಲಿತ ಸಮಾವೇಶ ಮಾಡ್ತೀನಿ ಅಂತ ಹೇಳಿ ದೆಹಲಿಗೆ ಬಂದು ದೆಹಲಿ ನಾಯಕರು ಭೇಟಿ ಮಾಡಿ ಅವರು ಪ್ಯಾರಲಲ್ಲಿ ನಾನು ಒಬ್ಬ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಬಿಂಬಿಸ್ಕೋಬೇಕು ಅಂತ ಏನು ಹೊರಟರು, ಅದರ ಹಿನ್ನೆಲೆ ಈ ಪ್ರಕರಣ ಪ್ರಾರಂಭ ಆಗಿದ್ದು. ಸಿದ್ದರಾಮಯ್ಯವ್ರಿಗೆ ಗೊತ್ತಿಲ್ವಾ, Congress ನವ್ರಿಗೆ ಗೊತ್ತಿಲ್ವಾ ಇದು ಈ ವಿಷಯ?
ಕುಮಾರಸ್ವಾಮಿಯವರ ಒಂದು ಸ್ಫೋಟಕ ಪ್ರತಿಕ್ರಿಯೆ ತುಣುಕು ನೋಡಿದ್ರಿ. ಅವರು ಇಷ್ಟಕ್ಕೆ ನಿಲ್ಲಿಲ್ಲ. ಹನಿ ಟ್ರ್ಯಾಪ್ ಬಗ್ಗೆ ರಾಜಣ್ಣ ಮಾತಾಡಿದ್ದು ತನಿಖೆ ಯಾಕಾಗಲಿಲ್ಲ? ಯಾರ ಒತ್ತಡಕ್ಕೆ ಮಣಿದು ತನಿಖೆ ಆಗಲಿಲ್ಲ? ಅವರ ಮಗ ತಮ್ಮ ಕೊಲೆಗೆ ಸಂಚು ಸುಪಾರಿ ಕೊಡಲಾಗಿದೆ ಅನ್ನೋ ಮಾತನ್ನು ಹೇಳಿದ ಆ ತನಿಖೆ ಏನಾಯಿತು ಅಂದ್ರೆ, ಒಬ್ಬ ಸ್ಪೆಸಿಫಿಕ್ ಲೀಡರ್ನ ಗುರಿಯಾಗಿಟ್ಟುಕೊಂಡು ಈ ಪ್ರಕರಣದ ಹಿಂದೆ DK Shivakumar ಅವರನ್ನ ಗುರಿಯಾಗಿಟ್ಟುಕೊಂಡು ಕುಮಾರಸ್ವಾಮಿ ಅವರು ನೀಡಿರುವಂತಹ ರೋಚಕವಾದಂತಹ ಹೇಳಿಕೆ ಅದನ್ನು ಕೂಡ ನೋಡೋಣ.
ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ, ಅದೆಂಥದ್ದು ಫ್ಯಾಕ್ಟ್ರಿ, ಪೆನ್ಡ್ರೈವ್ ಫ್ಯಾಕ್ಟ್ರಿ ಎಲ್ಲ ನಿಂತೇ ಹೋಯ್ತಲ್ಲ. ಪೆನ್ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡೋರವ್ರೆ ನಮ್ಮ ರಾಜ್ಯದಲ್ಲಿ ಅಂದ್ರಲ್ಲ, ಯಾರಾದರೂ ಸೂತ್ರಧಾರ? ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತೇಳಿ ಅವ್ರ ಮಗ ಈ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡರ್ ಮಾಡಲಿಕ್ಕೆ, ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಿ, ಏನು ಆ್ಯಕ್ಷನ್ ತಗೊಂಡು ಏನು ತನಿಖೆ ಮಾಡ್ತಾಯಿದ್ದೀರಿ? ನಾನು ನೆನ್ನೆ ಅದೆಂಥದ್ದು ನೋಡ್ತಿದ್ದೆ, ಮಧ್ಯಾಹ್ನ ಮುನಿರತ್ನ ಕತೆ, ಮಧ್ಯಾವುದೋ ಹೆಣ್ಮಗಳ ಕೈಲಿ ಅದೇನೋ ರೇಪ್ ಮಾಡೋಕ್ಕೆ ಬಂದಿದ್ದ ಅಂತ ಹೇಳಿ ಬಲಾತ್ಕಾರ ಮಾಡೋಕ್ಕೆ ಮತ್ತಿನ್ನೊಂದು ಕಂಪ್ಲೇಂಟು ನಿನ್ನೆ ಆ ಮುನಿರತ್ನ ಮೇಲೆ. ನೀವೇನು ಮಾಡ್ತಾಯಿದ್ದೀರಿ Congress ಸರ್ಕಾರದಲ್ಲಿ? ಯಾರನ್ನು ಬೇಕಾದರೂ ಅಪರಾಧಿ ಮಾಡ್ತೀರಿ, ಯಾರನ್ನು ಬೇಕಾದ್ರೂ ನಿರಪರಾಧಿ ಮಾಡ್ಕೊತೀರಿ. ಅದನ್ನು ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಅಧಿಕಾರಿಗಳು ಎಷ್ಟು ಅತ್ಯಂತ ಯಶಸ್ವಿಯಾಗಿ ಕೆಲಸ ನಿರ್ವಹಣೆ ಮಾಡ್ತಾವ್ರೆ.
ಈ ಡೆವಲಪ್ಮೆಂಟ್ಸ್ ಅನ್ನ ನೋಡಿದ್ರೆ, ಈ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ, Karnataka Congress ಅಲ್ಲಿ ಒಂದು ರೀತಿಯಲ್ಲಿ ಕೋಲಾಹಲವನ್ನ ನಿರೀಕ್ಷಿಸಿ ಕುಮಾರಸ್ವಾಮಿ ಅವರು ಈ ಸ್ಟೇಟ್ಮೆಂಟ್ ಅನ್ನ ಮಾಡಿರೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಇದರ ಸತ್ಯಾಸತ್ಯತೆಗಳ ಬಗ್ಗೆ ಕುಮಾರಸ್ವಾಮಿಯವರೇ ಸ್ಪಷ್ಟೀಕರಣ ಕೊಡಬೇಕು. ರಾಜ್ಯದ ಗೃಹ ಸಚಿವರನ್ನ ಸಿಲುಕಿಸಲು ಯತ್ನ ಅನ್ನುವಂತಹ ಮಾತಿದೆಯಲ್ಲ, ಅದು ಸಾಮಾನ್ಯವಾದಂತಹ ಅಲಿಗೇಷನ್ ಅಲ್ಲ. ಅವರು ಯಾವುದೇ ಸಚಿವರ ಹೆಸರನ್ನ, ಪ್ರಭಾವಿ ನಾಯಕರ ಹೆಸರನ್ನ, DK Shivakumar ಅವರ ಹೆಸರನ್ನ ಕುಮಾರಸ್ವಾಮಿ ಅವರು ಹೇಳಲಿಲ್ಲ. ಆದ್ರೆ DK Shivakumar ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟು ಅವರೊಬ್ಬ ಮೆಂಟ್ಲು, ಸುಳ್ಳಲ್ಲಿ ಸುಳ್ಳನ್ನು ಹೇಳ್ತಾರೆ ಅನ್ನೋ ಮಾತನ್ನ ಅವ್ರು ಹೇಳಿದ್ದಾರೆ. ಈಗ DK Shivakumar ಅವರ ಪ್ರತಿಕ್ರಿಯೆ ಕೂಡ ನೋಡೋಣ ಬನ್ನಿ.
ಸರ್, ಚಿನ್ನ ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ ಸರ್.
ಸರ್, ಕುಮಾರಸ್ವಾಮಿ ಹೇಳಿದ್ದಾರೆ.
ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ HDK ರನ್ಯ ಚಿನ್ನವನ್ನು ತರ್ತಕ್ಕಂಥ ಮಾಹಿತಿಯನ್ನ ನೀವೇ ಕೊಟ್ರಿ ಅಂತ ಹೇಳಿ.
ಕುಮಾರಸ್ವಾಮಿಗೆ ಪಾಪ ಏನೋ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು, ಹೆಲ್ತ್ ಮೆಂಟ್ಲು ಅಂತ. ಸುಳ್ಳಿಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿ.
ಕೊಟ್ರಿ ಅಂತ ಹೇಳಿ.
ಕುಮಾರಸ್ವಾಮಿಗೆ ಪಾಪ ಏನೋ ಮೆಂಟ್ಲು ಹೆಚ್ಚು ಕಮ್ಮಿ ಇರಬೇಕು, ಹೆಲ್ತ್ ಮೆಂಟ್ಲು ಅಂತ. ಸುಳ್ಳಿಗೆ ಮತ್ತೊಬ್ಬ ಹೆಸರು ಕುಮಾರಸ್ವಾಮಿ.
ಈಗ ಒಟ್ಟು ಈ ಎಲ್ಲ ಅಭಿಪ್ರಾಯವನ್ನ ಗಮನಿಸಿದ್ರೆ ರಾಜ್ಯದಲ್ಲಿ ಏನಾದರೂ ಆಗ್ತಾ ಇದೆಯಾ ಅನ್ನೋ ಗುಮಾನಿ ಎಂಥವರಿಗೂ ಕೂಡ ಬರುತ್ತೆ. ಹಾಗಾದ್ರೆ ಆಗ್ತಿರೋದು ಎಲ್ಲಿ, ಅಥವಾ ಯಾರಾದರೂ ಅದನ್ನ ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ನಡೆಸ್ತಿದ್ದಾರಾ? ಒಂದು, DK Shivakumar ಅವರು ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸೋದಕ್ಕೆ, ಅವ್ರ ಮೇಲೆ ಆರೋಪಗಳನ್ನ ಸೃಷ್ಟಿ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಯತ್ನ ನಡೆಸ್ತಾ ಇದ್ದಾರಾ? ಇಲ್ಲ ತನ್ನ ಜೊತೆಗೆ ರೇಸಲ್ಲಿ ಒಬ್ಬ ದಲಿತ ನಾಯಕನಾಗಿ ಮುಂದೆ ಬರೋದನ್ನ ತಪ್ಪಿಸೋದಕ್ಕೆ DK Shivakumar ಅವರು ಈ ಯತ್ನವನ್ನ ನಡೆಸ್ತಾ ಇದ್ದಾರೆ. ಹೀಗೆ ಬೇಕಾದಷ್ಟು ಪ್ರಶ್ನೆಗಳು ಎದುರಾಗಿವೆ. ರಾಜ್ಯ ರಾಜಕಾರಣ ಬಹುಶಃ ಇಂಥದ್ದೊಂದು ಇಶ್ಯೂ ಇಟ್ಕೊಂಡು ಹಿರಿಯ ನಾಯಕರ ನಡುವೆ ಇಂಥದ್ದೊಂದು ಜಟಿಲ ಪರಿಸ್ಥಿತಿ ನಿರ್ಮಾಣ ಆಗಿರೋದು ಬಹುಶಃ ಇತ್ತೀಚಿನ ದಿನಗಳಲ್ಲೇ ಇದೇ ಅಪರೂಪದ್ದು ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ. ಈ ಸ್ಟೇಟ್ಮೆಂಟು ಎಷ್ಟರ ಮಟ್ಟಿಗೆ DK Shivakumar ಅಂತೂ ಅದನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ಅದು ಅಂತಹ ಕೀಳು ಮಟ್ಟಕ್ಕೆ ನಾನು ಹೋಗೋನಲ್ಲ ಅನ್ನೋ ಮಾತನ್ನ ಅವರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಆದರೂ ಕೂಡ ಈ ಒಂದು ಹೇಳಿಕೆಯ ಅಸ್ತ್ರ ಅದು ಯಾರ ಮೇಲೆ ಪರಿಣಾಮ ಬೀರುತ್ತೆ ಅಥವಾ ಕುಮಾರಸ್ವಾಮಿ ಅವರಿಗೆ ತಿರುಗುಬಾಣ ಆಗುತ್ತಾ ಅನ್ನೋ ಮಾತನ್ನ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.